ಕಾಫಿ ಮಾಡಕತ್ತೇನೆ? ನನಗೊಂದು ಕಪ್ ಮಾಡ. ಲೇ, ಏನಾಗೈತೆ ನಿನಗ?
ಯಾಕೆ ಬೈ, ಏನಾತ?
ಈ ಕಾಫಿಗೆ ಸಕ್ಕರೆ ಹಾಕು ಬದ್ಲಿ ಉಪ್ಪು ಹಾಕಿ ಮಾಡಕತ್ತಿಯಲ್ಲ, ತಲೆಗಿಲಿ ಕೆಟ್ಟೈತಿ ನಿನಗ?
ಏನೋ ಬೈ, ಗೊತ್ತಿಲ್ಲ, ಏನೋ ಒಂಥರ ಆಗತೈತಿ, ಡಿಫ್ರೆಂಟು.
ಏನಾಗಿದೆ ಇವನಿಗೆ? ಲೇ, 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 ಲೇ. ಇಷ್ಟ್ಯಾಕೆ ನೀರು ಹಾಕಾಕತ್ತಿಲ್ಲ? ನಮ್ಗೆ ಚಪಾತಿ ಮಾಡಕ್ ಬೇಕು ಹಿಟ್ಟು, ಈಶಾಡಕ್ಕಲ್ಲ.
ಸಿಕ್ಕಾಪಟ್ಟೆ ಆಗ್ಬಿಡ್ತಲ್ಲ.
ಲೇ, ಸಿಕ್ಕಾಪಟ್ಟೆ ಲೇ, ಸ್ವಿಮ್ಮಿಂಗ್ ಪೂಲ್ ಆಗೈತಿ. ಪಲ್ಯ ಮಸ್ತ್ ಆಗೈತಿ ಇವತ್ತು. ಅಪ್ಪಿ, ಮಸಾಲೆ ಎಷ್ಟು ಹಾಕ್ಲಿ? ಲೇ, ಏನಾಗೈತಿ ನಿನಗ? ಅಗಲ್ ಸುಟ್ಟು ನೋಡಕತ್ತಿ ನಾ ನಿನಗ. ಒಟ್ಟ ತಲೆ ಹಾಪ್ ಮಾಡಕತ್ತಿ. ಏನ್ ಕೇಳಿದ್ರು ಒಟ್ಟ ಹೇಳವಲ್ಲಿ.
ಏನಿಲ್ಲ ಬೈ, ಮದುವೆ ಫಿಕ್ಸ್ ಆಗೈತಿ.
ಹಾ, ಹೆಂಗ?
ಜೋಡಿ ಆ್ಯಪ್ ಒಳಗೆ.
ಜೋಡಿ ಆಪ? ಏನ್ ಹಂಗಂದ್ರ?
ಜೋಡಿ ಸಂಗಾತಿ ನಡುಕು ಆ್ಯಪ್. ಅದರಲ್ಲೂ ನಮ್ಮಂಥವರಿಗೆ, ಅಂದ್ರೆ ಡಿಪ್ಲೊಮೊ, 12th, 10th, ಇನ್ನೂ ಕಡಿಮೆ ಓದಿರೋರಿಗೆ ಲಕ್ಷಾಂತರ ಪ್ರೊಫೈಲ್ಗಳ ಜೋಡಿ ಆ್ಯಪ್ ಒಳಗೆ ಸಿಗ್ತಾವ. ಮತ್ತಿದು ಕನ್ನಡದಲ್ಲೂ ಸಿಗುತ್ತಾ.
ಹೌದಾ? ಹಂಗಂದ್ರೆ ಈ ಸದ್ದ ಡೌನ್ಲೋಡ್ ಮಾಡ್ತೀನಿ ತಡಿ ನಾನು.
ಜೋಡಿ ಒಳಗೆ ಹುಡುಕ್ರಿ ನಿಮಗೆ ಪರ್ಫೆಕ್ಟ್ ಆಗಿರೋ ಜೋಡಿ. ಈಗ ಡೌನ್ಲೋಡ್ ಮಾಡ್ರಿ Jodii app.